ಕೃಷಿ ಮಾರುಕಟ್ಟೆಯಿಂದ ಸಾರ್ವಜನಿಕ ಸಂಚಾರಕ್ಕೆ ಅಡೆತಡೆ. ಮುಧೋಳ್ ನಿಪ್ಪಾಣಿ ರಸ್ತೆಯ ಪಕ್ಕದಲ್ಲಿ ಈ ಕೃಷಿ ಮಾರುಕಟ್ಟೆ ಇದೆ. ದಿನನಿತ್ಯ ಅಪಘಾತವಾಗುತ್ತಿದ್ದರೂ ಸಹ ಕ್ಯಾರೆ ಎನ್ನದ ಅಧಿಕಾರಿಗಳು ಈ ರಸ್ತೆಯ ಪಕ್ಕದಲ್ಲಿ ಪರ್ಮಿಷನ್ ಕೊಟ್ಟವರು ಯಾರು? ಇದರಿಂದ ರೈತರಿಗೂ ಕೂಡ ತೊಂದರೆಯಾಗುತ್ತಿದೆ. ಎಸ್ ವೀಕ್ಷಕರೇ, ಬೆನ್ನವಾಡದ ಮುಧೋಳ್ ನಿಪ್ಪಾಣಿ ರಸ್ತೆಯ ಪಕ್ಕದಲ್ಲಿ ಕೃಷಿ ಮಾರುಕಟ್ಟೆಗಳು ಇದ್ದು ಇದರಿಂದ ಸಾರ್ವಜನಿಕರ ಸಂಚಾರಕ್ಕೆ ಅಡೆತಡೆಯಾಗುತ್ತಿದೆ. ಸತತ ಮೂರು ಬಾರಿ ಬೈಕ್ ಅಪಘಾತಗಳು ಆದರೂ ಅದನ್ನ ಮಾರುಕಟ್ಟೆಯ ಮಾಲೀಕರು ಹೇಗೆ ಮುಚ್ಚಿ ಹಾಕುತ್ತಿದ್ದಾರೆ ನೀವೇ ನೋಡಿ.
ಏ ಅಮೌಂಟ್ ಕೊಡಕ್ಕೆ
ಅಣ್ಣ, ಇದ್ರದ್ದು ಅಮೌಂಟ್ ಕೊಡ್ಬೇಕು, ಬರ್ರಿ, ಒಳಗೆ ಬರ್ರಿ. ಅಮೌಂಟ್ ಬಿಡುವಪ್ಪ, ಅಮೌಂಟ್.
ಕೊಡಕ್ಕೆ ಬಿಡು. ಪಾಪ ಪಾಪ ಪಾಪ, ಬಿದ್ದಾವ್ ನೋಡ್ಲ ಒಂದ್ ಸ್ವಲ್ಪ.
ಬಿದ್ದಾನ ಅದ್ ನೋಡ್ಲ, ಏನಾರ ಆಗಿತ್ತಂದ್ರ ಅವಂಗ ಬಿದ್ದ ಅವಂಗ ಏನಾರ ಆಗಿತ್ತಂದ್ರ ಸರಿ ತಮ್ಮ.
ಬಿದ್ದಾವ್ ನೋಡಕೋ. ಏ ಏ ಬಿದ್ದಾವ್ ನೋಡಕೋ ಅಮೌಂಟ್.
ಈ ಅಪಘಾತಕ್ಕೆ ಕಾರಣ ಯಾರು? ಈ ವಿಷಯ ಪೊಲೀಸ್ ಠಾಣೆಗೆ ಗೊತ್ತಿದ್ದರೂ ಸುಮ್ಮನೆ ಇದ್ದಾರಾ ಅಥವಾ ಗೊತ್ತೇ ಇಲ್ವಾ? ರೈತ ಮಾರುಕಟ್ಟೆಯಿಂದ ಸಾರ್ವಜನಿಕರ ಸಂಚಾರಕ್ಕೆ ಅಡೆತಡೆ ಆದರೂ ಇಲಾಖೆಯವರು ಸುಮ್ಮನೆ ಇರುವುದು ಯಾಕೆ? ರಾಜ್ಯ ಹೆದ್ದಾರಿ ಪಕ್ಕದಲ್ಲಿಯೇ ಎರಡು ಮಾರುಕಟ್ಟೆಗಳು ಇದ್ದು ಇದರಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ. ಅಷ್ಟಕ್ಕೂ ಈ ಎರಡು ಮಾರುಕಟ್ಟೆಗೆ ಪರ್ಮಿಷನ್ ಕೊಟ್ಟವರು ಯಾರು? ಪರ್ಮಿಷನ್ ಕೊಡುವಾಗ ಸ್ಥಳ ಪರಿಶೀಲನೆ ಆಗಿಲ್ವಾ? ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಅಂತ ಮಾರುಕಟ್ಟೆಗಳಿದ್ದು ಈ ಮಾರುಕಟ್ಟೆ ಮೇನ್ ರಸ್ತೆ ಪಕ್ಕದಲ್ಲೇ ಯಾಕೆ? ಮಾನ್ಯ ತಾಲೂಕಾ ದಂಡಾಧಿಕಾರಿಗಳೇ, ಏನ್ ಮಾಡ್ತಾ ಇದ್ದೀರಾ? ಅಪಘಾತ ಆಗುತ್ತಾ ಇರುವುದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಪ್ರತಿನಿತ್ಯ ಆಕ್ಸಿಡೆಂಟ್ಗಳು ಆಗುತ್ತಿದ್ದರೂ ಸಹ ಅದನ್ನ ಮಾರುಕಟ್ಟೆಯವರು ಮುಚ್ಚಿ ಹಾಕುತ್ತಿರುವುದಾದರೂ ಯಾಕೆ? ರಾಯಬಾಗ ಠಾಣೆಯ ಸಿಪಿಐ ಸಾಹೇಬ್ರೆ, ಮಾರುಕಟ್ಟೆಯಲ್ಲಿ ಸಿಬ್ಬಂದಿಗಳ ವ್ಯವಸ್ಥೆ ಯಾಕೆ ಇಲ್ಲ? ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು ಮಾರುಕಟ್ಟೆ ಸ್ಥಳಾಂತರವಾಗಲೇಬೇಕು ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಸಂಬಂಧಪಟ್ಟಂತ ಇಲಾಖೆಯವರು ತನಿಖೆ ನಡೆಸಿ ಮಾರುಕಟ್ಟೆಯನ್ನ ರೈತರಿಗೆ ಅನುಕೂಲವಾಗುವಂತೆ ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ಅಡೆತಡೆಯಾಗದಂತೆ ಸ್ಥಳವನ್ನ ಪರೀಕ್ಷಣೆ ಮಾಡಿ ಮಾರುಕಟ್ಟೆಗಳಿಗೆ ಅನುಮತಿ ನೀಡಬೇಕು. ವರದಿ Rahul Patrot, Times twenty four into seven, Belagavi.
ನನಗೇನಾಗಿಲ್ಲ.
ಈ ಸೈಡ್ ಬರತ್ತೀನಿ.
ಅದ ನಡಕ್ ಬರಾತೀನಿ, ನೆಟ್ ನಡಕ್ ಬರಾತೀನಿ, ಅರ್ಧ ಹೋಗಿ ಒಳಗೆ ಹೊಂಟಿದ್ದ.
ನಿನಗೇನಾಗಿಲ್ಲಣ್ಣ? ಏ ಬಿಡ್ರಿ, ನಿನಗೇನಾಗೈತನ? ನಿನಗೇನಾಗೈತನ?
ಏನಾಗಿಲ್ಲ ಹಲೋ.
ಇಲ್ಲಿ ವಿಡಿಯೋ ಮಾಡ್ಕೋತಾರೆ ಪಾಪ.
ಇದು ಮಾರ್ಕೆಟ್ ಇಂದ ನಿಮ್ಗೆ ತೊಂದರೆ ಆಗೈತಿ ಇಲ್ಲಿಗಿದ. ಇದರಿಂದನಲ್ಲ, ಇದರಿಂದನಲ್ಲ ತೊಂದರೆ ಆಗಿದ್ದ.
ಈಗ ನೀ ಬಿದ್ದರೆ ಬಿದ್ದಿಲ್ಲ ದೋಸ್ತ. ಏ ದೋಸ್ತ,
ನಿಮ್ಮ ಉತ್ಕೊಂಡು ಲೌಡಿ ಮಗನ ಇದರಿಂದನಲ್ಲ ಇದ.
ಈಗ ಇದರಿಂದ ಬಿದ್ದಿಲ್ಲ ಹಿಂಗ.
ಏನಾಗಿಲ್ಲ, ಏನಾಗಿಲ್ಲ, ಏನ ಏನಾಗಿಲ್ಲ ಅಣ್ಣ, ಏನಾಗಿಲ್ಲ, ಏನಾಗಿಲ್ಲ ಬಿಡ್ರಿ.
ಏ ದೋಸ್ತ, ಆತ ಬಿದ್ದರೆ ಬಿದ್ದಿಲ್ಲ, ಬಿದ್ದರೆ ಬಿದ್ದಿಲ್ಲ.
ಯಾರು ನೀವು ಏನ್ ವಿಚಾರ ಮಾಡಿ ಏನ್ ಮಾಡಕ್
ಹ್ಮ್ ಏ ಪಾಪ ಇಲ್ಲಪ್ಪ, ಜಬರ್ದಸ್ತಿ ಕೇಳತ್ತಾರ ಇಲ್ಲಿ ಹಾದಿ ಮೇಲೆ ಬಿದ್ದಾನ ಪಾಪ, ಹಾದಿ ಮೇಲೆ ಬಿದ್ದಾನ ಪಾಪ, ಬಿದ್ದಾರ ಪಾಪ.
ಜಬರ್ದಸ್ತಿ ಏನ್ ಕೇಳ್ತಿಲ್ರಿ ಯಾರನ್ನ. ಜಬರ್ದಸ್ತಿ ಇಲ್ಲ, ಜಬರ್ದಸ್ತಿ ಅಂದ್ರೆ ಜಬರ್ದಸ್ತಿ ಬೀಳ್ತಾರ ನಂಗಾದ್ರ. ಆ ಜಬರ್ದಸ್ತಿ ಆದ್ರೆ ಬೀಳ್ತಾರ ಯಾರ?
ಸಂಭಾಸ್ತಾನಪ್ಪ.
ಅವಾಗೇನ್ ಹುಚ್ಚ.
ಊರಾಗಿರೋದಕ್ಕೆ ನಂದ್ಲ ಅದು ಮಾತ್ರ ಊರಾಗಿರೋದಕ್ಕೆ. ಆದ್ರೆ ಪಾಪ ಮನುಷ್ಯ ಬಿದ್ದಾನಲ್ಲ.